ನಮಸ್ತೆ, ನೀವಿಲ್ಲಿ ನೋಡ್ತಾ ಇರುವಂತದ್ದು ನಾಲ್ಕು ಸಾವಿರ ಅಡಿಕೆ ಗಿಡಗಳ ತೋಟ. ಇಲ್ಲಿ ಮಂಗಳ ತಳಿಯ ಅಡಿಕೆ ಗಿಡಗಳನ್ನು ನಾಟಿ ಮಾಡಿದ್ದಾರೆ. ಸಂಪೂರ್ಣವಾಗಿ ಟ್ರೆಂಚ್ ವಿಧಾನದಲ್ಲಿ ಅಡಿಕೆ ಗಿಡಗಳನ್ನು ನೆಟ್ಟದ್ದು. ಹನಿ ನೀರಾವರಿಯ ವ್ಯವಸ್ಥೆ. ಒಂದು ಅಡಿಕೆ ಗಿಡಕ್ಕೆ ಎಂಟು ಲೀಟರ್ನ ಎರಡು ಡ್ರಿಪ್ಪರ್. ಸಂಪೂರ್ಣವಾಗಿ ಆಟೋಮ್ಯಾಟಿಕ್ ಕಂಟ್ರೋಲ್ ವಾಲ್ವ್, ತನ್ನಿಂದ ತಾನೇ ಕೆಲಸ ಮಾಡುತ್ತದೆ. ಫಿಲ್ಟರ್ ಕೂಡ ಫುಲ್ಲಿ ಆಟೋಮ್ಯಾಟಿಕ್, ತನ್ನಿಂದ ತಾನೇ ಕ್ಲೀನ್ ಆಗಿಕೊಳ್ಳುತ್ತದೆ. ಗೊಬ್ಬರದ ವ್ಯವಸ್ಥೆಗಾಗಿ ನ್ಯೂಟ್ರಿಕೇರ್ ಲಿಕ್ವಿಡ್ ಫರ್ಟಿಲೈಸರ್ ಅನ್ನು ಕಳಿಸ್ಲಿಕ್ಕೋಸ್ಕರ ಡ್ರಿಪ್ ಇರಿಗೇಷನ್ನ ಮೂಲಕವಾಗಿ ಆಟೋಮ್ಯಾಟಿಕ್ ವ್ಯವಸ್ಥೆ ಇದೆ. ಪೈಪ್ಲೈನ್ ಸಂಪೂರ್ಣವಾಗಿ ಟೆಲಿಸ್ಕೋಪಿಕ್ ಮಾದರಿಯಲ್ಲಿದೆ. ಇದರಿಂದಾಗಿ ಪ್ರೆಷರ್ ಕಂಟ್ರೋಲ್ ಆಗಿ ಹೋಗ್ತದೆ. ಮೂರು ಇಂಚಿನ ಮೇನ್ ಲೈನ್ ಇದೆ, ಎರಡೂವರೆ ಇಂಚಿನ ಸಬ್ ಮೇನ್ ಲೈನ್ ಇದೆ, ಎರಡು ಇಂಚು, ಒಂದೂವರೆ ಇಂಚು, ಒಂದು ಕಾಲು ಇಂಚಿನ ಸಬ್ ಲೈನ್ ಇದೆ. ಇದರಿಂದಾಗಿ ಪ್ರೆಷರ್ ರೆಗ್ಯುಲೇಟ್ ಆಗ್ತದೆ. ಸಿಕ್ಸ್ಟೀನ್ ಎಂ ಎಮ್ಮಿನ ಪ್ಲೇನ್ ಲ್ಯಾಟ್ರಲ್ ಪೈಪ್ ಕೊಟ್ಟು ನಂತರ ಅದಕ್ಕೆ ಡ್ರಿಪ್ಪರ್ ಹಾಕಿದ್ದು. ಈ ತೋಟಕ್ಕೆ ಎರಡು ವಾಟರ್ ಸೋರ್ಸ್ ಇದೆ. ಒಂದು ಬೋರ್ವೆಲ್ ಇದೆ, ಒಂದು ನದಿಯಿಂದ ಬರ್ತದೆ. ಇಲ್ಲಿನ ನೀರಾವರಿ ವ್ಯವಸ್ಥೆಗೆ ಉಪಯೋಗ ಮಾಡಿದ automation system, pipeline, filter, drip pipe ಎಲ್ಲವೂ ಸಂಪೂರ್ಣವಾಗಿ ಜೈನ್ ಇರಿಗೇಷನ್ ಕಂಪನಿಯದ್ದು. ಇದು ನೋಡಿ, ಸಾಮಾನ್ಯವಾಗಿ ಗುಂಡಿ ರೀತಿಯಲ್ಲಿ ಮಾಡಿರುವಂತ ಅಡಿಕೆ ತೋಟ. ಆದ್ರೆ ಈ ಜಾಗದಲ್ಲಿ ಟ್ರೆಂಚ್ ಸಿಸ್ಟಮ್ ಮಾಡಿದ್ದಾರೆ. ಇದರಿಂದಾಗಿ ನಾಲ್ಕು ವರ್ಷ ಕಳೆದ ನಂತರ ಹೊಸ ಮಣ್ಣನ್ನು ಅಡಿಕೆ ಗಿಡಗಳ ಬುಡಕ್ಕೆ ಹಾಕ್ಲಿಕ್ಕಾಗ್ತದೆ. ಜಾಗದ ಸುತ್ತಲೂ ಮತ್ತು ಮಧ್ಯದಲ್ಲಿ ದಾರಿಯ ವ್ಯವಸ್ಥೆ ಇದೆ. ಇದು ಹತ್ತು ಎಕರೆಯ ಅಡಿಕೆ ತೋಟ. ಕೃಷಿ ಮತ್ತೆ ತೋಟಕ್ಕೆ ಸಂಬಂಧಿಸಿದ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.